ಬಡ ಸೊಸೆ ರಾಧಾ ಅತ್ತೆ ಮನೆಯಲ್ಲಿ ತುಂಬಾ ಕಷ್ಟದ ಜೀವನ ನಡೆಸುತ್ತಿದ್ದಳು.
ನಿನಗೆ ಆವತ್ತೇ ಹೇಳಿದೆ ನಾನು, ಒಳ್ಳೆ ವರದಕ್ಷಿಣೆ ಕೊಡುವ ಹುಡುಗಿಯನ್ನು ಮದುವೆಯಾಗು ಅಂತ, ನೀನು ಕೇಳಿಲ್ಲ.
ಇಲ್ಲಮ್ಮ, ಇವಳು ಇಷ್ಟು ದರಿದ್ರದವಳು ಅಂತ ಗೊತ್ತಿರಲಿಲ್ಲ ನನಗೆ.
ಆಗ ಅಲ್ಲಿಗೆ ರಾಧಾ ಬರುತ್ತಾಳೆ. ಅತ್ತೆ, ನಾಳೆ ನನ್ನ ಅಪ್ಪ ಅಮ್ಮ ಇಲ್ಲಿಗೆ ಬರುತ್ತಾರಂತೆ.
ನೀನೊಬ್ಬಳು ಅನಿಷ್ಟದವಳು ಇದ್ದೀ ಇಲ್ಲಿ, ತಿನ್ಲಿಕ್ಕೆ ಮಾತ್ರ, ಇನ್ನು ಅವರು ಕೂಡ ಬರ್ತಾರಾ?
ಇಲ್ಲ ಅತ್ತೆ, ನಾಳೆ ಒಂದು ದಿನ ಬಂದು ಹೋಗ್ತಾರಂತೆ.
ಸರಿ ಸರಿ, ನಾಳೆ ಅಲ್ವಾ ಬರಲಿ.
ಅತ್ತೆ ಮನೆಯಲ್ಲಿರುವ ಅಡುಗೆ ಸಾಮಗ್ರಿಗಳನ್ನು ಸೊಸೆಗೆ ಗೊತ್ತಾಗದಂತೆ ಅಡಗಿಸಿಡುತ್ತಾಳೆ.
ನಾವು ಮಗಳ ಮನೆಗೆ ಹೋಗಿ ನಾಳೆ ಬರುತ್ತೇವೆ, ಮನೆ ಕಡೆ ಜೋಪಾನ.
ಆಯ್ತು ಅತ್ತೆ, ಹುಷಾರಾಗಿ ಹೋಗಿ ಬನ್ನಿ. ಮರುದಿನ ಬೆಳಿಗ್ಗೆ, ಇವತ್ತು ಅಪ್ಪ ಅಮ್ಮ ಬರುತ್ತಾರಲ್ಲ, ಏನಾದರೂ ವಿಶೇಷ ಅಡುಗೆ ಮಾಡೋಣ. ರಾಧಾ ಅಡುಗೆ ಮನೆಗೆ ಹೋಗಿ ನೋಡುವಾಗ ಅಡುಗೆ ಸಾಮಗ್ರಿಗಳು ಅಲ್ಲಿ ಇರುವುದಿಲ್ಲ. ಇದೆಲ್ಲ ಅತ್ತೆ ಅಡಗಿಸಿಟ್ಟಿರಬೇಕು. ನನಗೆ ಈ ರೀತಿ ಹಿಂಸೆ ಕೊಡುತ್ತಿದ್ದಾರೆ ಎಂದು ಗೊತ್ತಾದರೆ ಅಪ್ಪ ಅಮ್ಮ ತುಂಬಾ ನೊಂದುಕೊಳ್ಳುತ್ತಾರೆ. ಹೊರಗಡೆಯಿಂದ ಊಟ ತರೋಣ ಎಂದರೆ ನನ್ನ ಬಳಿ ಸ್ವಲ್ಪವೂ ಹಣ ಇಲ್ಲ, ಏನು ಮಾಡುವುದು ದೇವರೇ ಇಂತಹ ಪರಿಸ್ಥಿತಿಯಲ್ಲಿ? ಹೀಗೆಂದುಕೊಂಡು ರಾಧಾ ಜೋರಾಗಿ ಅಳಲು ಆರಂಭಿಸುತ್ತಾಳೆ. ಆಗ ಅವಳಿಗೆ ಒಂದು ಅಗೋಚರ ಧ್ವನಿ ಕೇಳಿಸುತ್ತದೆ.
ಮಗಳೇ, ನೀನು ಅಳಬೇಡ, ನಿನಗೆ ನಾನೊಂದು ವಿಶೇಷ ವರವನ್ನು ಕೊಡುತ್ತೇನೆ. ನೀನು ಪಾತ್ರೆಯಲ್ಲಿ ನೀರನ್ನು ಇಟ್ಟು ನಿನಗೆ ಯಾವ ಅಡುಗೆ ಆಗಬೇಕೆಂದು ಮನಸ್ಸಿನಲ್ಲಿ ಅಂದುಕೊಂಡರೆ ಆ ಅಡುಗೆ ತಯಾರಾಗುತ್ತದೆ. ಈ ವರ 7 ದಿನಗಳ ಕಾಲ ಇರುತ್ತದೆ.
ಅವಳಿಗೆ ತುಂಬಾ ಖುಷಿಯಾಗುತ್ತದೆ. ಅವಳು ಕೂಡಲೇ ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಟು ಅಪ್ಪ ಅಮ್ಮನಿಗೆ ಇಷ್ಟವಾದ ಆಹಾರವನ್ನು ನೆನೆಸಿಕೊಳ್ಳುತ್ತಾಳೆ. ಕೂಡಲೇ ಸ್ವಾದಭರಿತವಾದ ಅಡುಗೆ ತಯಾರಾಗುತ್ತದೆ. ನಂತರ ಅವಳ ಅಪ್ಪ ಅಮ್ಮ ಮನೆಗೆ ಬರುತ್ತಾರೆ. ಹೇಗಿದ್ದೀರಾ ಅಮ್ಮ, ಅಪ್ಪ?
ನಾವು ಚೆನ್ನಾಗಿದ್ದೇವೆ, ನೀನು ಹೇಗಿದ್ದೀಯಾ? ಅತ್ತೆ ಮತ್ತು ಗಂಡ ಎಲ್ಲಿ?
ನಾನು ಚೆನ್ನಾಗಿದ್ದೇನೆ ಅತ್ತೆ, ಅವರು ಮಗಳ ಮನೆಗೆ ಹೋಗಿ ಬರುತ್ತೇನೆ ಎಂದು ಹೋಗಿದ್ದಾರೆ. ನಿಮಗಿಷ್ಟವಾದ ಅಡುಗೆಯನ್ನು ಮಾಡಲು ಹೇಳಿದ್ದಾರೆ. ಊಟ ಮಾಡೋಣ. ರಾಧಾ ತಯಾರಿಸಿದ ಅಡುಗೆಯನ್ನು ತಂದು ಅವರಿಗೆ ಬಡಿಸುತ್ತಾಳೆ.
ಊಟ ತುಂಬಾ ರುಚಿಯಾಗಿದೆ, ಇದೆಲ್ಲ ನೀನೇ ಮಾಡಿದ್ದ?
ಹೌದು ಅಪ್ಪ, ಇದೆಲ್ಲವನ್ನು ನಾನೇ ಮಾಡಿದ್ದು. ಅತ್ತೆ ನಿನ್ನೆ ಹೋಗುವಾಗಲೇ ಹೇಳಿ ಹೋಗಿದ್ದರು.
ಹೌದಾ, ಹಾಗಾದರೆ ಅವರು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂದಾಯಿತು.
ಹೌದು ಅಮ್ಮ, ನಾನು ಇಲ್ಲಿ ತುಂಬಾ ಖುಷಿಯಾಗಿದ್ದೇನೆ. ಅವರು ಊಟ ಮಾಡಿ ಮಗಳು ಇಲ್ಲಿ ತುಂಬಾ ಖುಷಿಯಾಗಿದ್ದಾಳೆ ಎಂದು ಖುಷಿಯಿಂದ ಮನೆಗೆ ಹೋಗುತ್ತಾರೆ. ಸಂಜೆ ಅತ್ತೆ ಬಂದು ಸೊಸೆ ತಯಾರಿಸಿದ ವಿಧ ವಿಧದ ಅಡುಗೆಯನ್ನು ನೋಡಿ ಆಶ್ಚರ್ಯಗೊಳ್ಳುತ್ತಾಳೆ.
ಇದೆಲ್ಲ ಹೇಗೆ ಮಾಡಿದ್ದು? ಮೊದಲೇ ಅನಿಷ್ಟದವಳು ನೀನು, ಈಗ ಕದಿಯುವ ಕೆಲಸವನ್ನು ಮಾಡುತ್ತೀಯ.
ರಾಧಾ ಅತ್ತೆಗೆ ನಡೆದ ವಿಷಯವೆಲ್ಲ ತಿಳಿಸುತ್ತಾಳೆ.
ನಿನಗೆ ವರ ಸಿಕ್ಕಿರುವುದಾ? ಇದೆಲ್ಲ ನಂಬುವ ಮಾತಾ? ನಮಗೆ ಕೂಡ ರುಚಿಯಾದ ಅಡುಗೆ ತಯಾರಿಸು ನೋಡೋಣ.
ಆಯ್ತು ಅತ್ತೆ, ಈಗ ತಯಾರಿಸಿ ಕೊಡುತ್ತೇನೆ. ಅವಳು ಅವರಿಗೆ ರುಚಿ ರುಚಿಯಾದ ಅಡುಗೆಯನ್ನು ತಯಾರಿಸಿ ಕೊಡುತ್ತಾಳೆ.
ಹೌದಲ್ವಾ, ಎಷ್ಟು ರುಚಿಯಾದ ಅಡುಗೆ ತಯಾರಾಗುತ್ತದೆ. ಇನ್ನು ನಮಗೆ ದಿನಾಲೂ ಹೀಗೆ ಮಾಡಿ ತಿನ್ನಬಹುದು.
ಇಲ್ಲ ಅತ್ತೆ, ನನಗೆ ಈ ವರ ಕೇವಲ 7 ದಿನ ಇರುತ್ತದೆ. ಅಷ್ಟರೊಳಗೆ ನಾವು ಊರಿನಲ್ಲಿ ಒಂದು ಹೋಟೆಲ್ ಮಾಡಿದರೆ ಹೇಗೆ? ನಾವು ಕಡಿಮೆ ಬೆಲೆಯಲ್ಲಿ ಕೊಟ್ಟರೆ ಊರಿನಲ್ಲಿ ಕಷ್ಟದಲ್ಲಿರುವವರಿಗೂ ಸಹಾಯ ಆಗುತ್ತದೆ.
ಹೋಟೆಲ್ ಎಲ್ಲ ಏನು ಬೇಡ, ಮನೆಯಲ್ಲಿ ನಮಗೆ ರುಚಿ ರುಚಿಯಾದ ಅಡುಗೆ ಮಾಡಿ ಕೊಡು 7 ದಿನ. ಆಮೇಲೆ ಎಂದಿನಂತೆ ಮನೆಕೆಲಸ ಮಾಡಿಕೊಂಡು ಇದ್ದರಾಯಿತು.
ರಾಧಾ ರುಚಿ ರುಚಿಯಾದ ಊಟ ತಯಾರಿಸಿ ಕೊಡುತ್ತಾಳೆ. ಅತ್ತೆ ಮತ್ತು ಗಂಡ ಏನು ಕೆಲಸ ಮಾಡದೆ ಮನೆಯಲ್ಲಿ ಕುಳಿತುಕೊಂಡು ತಿನ್ನುತ್ತಾರೆ. ಹೀಗೆ 2 ದಿನ ಕಳೆಯುತ್ತದೆ. ನಾನೇ ಏನಾದರೂ ಮಾಡಬೇಕು. ಇಲ್ಲದಿದ್ದರೆ ನನ್ನ ವರ ಮುಗಿದ ನಂತರ ಮತ್ತೆ ಅದೇ ರೀತಿ ನನಗೆ ಬೈಯುತ್ತಾರೆ. ಮೂರನೇ ದಿನ ಅವಳೇ ಊರಿನ ಮುಖಂಡನ ಬಳಿ ಮಾತನಾಡಿ ಒಂದು ಚಿಕ್ಕ ಕ್ಯಾಂಟೀನ್ ಆರಂಭಿಸುತ್ತಾಳೆ. ಕ್ಯಾಂಟೀನ್ನಲ್ಲಿ ಅವಳ ಮಾಂತ್ರಿಕ ಪಾತ್ರೆಯಿಂದ ಅಡುಗೆ ತಯಾರಿಸುತ್ತಾಳೆ. ಒಬ್ಬೊಬ್ಬರೇ ಗ್ರಾಹಕರು ಬರುತ್ತಾರೆ.
ಊಟ ತುಂಬಾ ರುಚಿಯಾಗಿದೆ, ನೀವು ಕಡಿಮೆ ಬೆಲೆಗೆ ನೀಡುತ್ತಿರುವುದರಿಂದ ತುಂಬಾ ಒಳ್ಳೆಯದಾಗುತ್ತದೆ.
ಹೀಗೆ ಪ್ರತಿದಿನ ಮಾಡಿ ಕೊಡುತ್ತೇನೆ, ನೀವು ಎಲ್ಲರಿಗೂ ತಿಳಿಸಿ. ಹೀಗೆ ದಿನದಿಂದ ದಿನಕ್ಕೆ ಗ್ರಾಹಕರ ಸಂಖ್ಯೆ ಹೆಚ್ಚಾಗುತ್ತದೆ.
ನನ್ನ ಬಳಿ ಹಣ ಕಡಿಮೆ ಇದೆ, ನನಗೆ ಊಟ ಕೊಡುತ್ತೀರಾ?
ಆಯ್ತು, ಕೊಡುತ್ತೇನೆ, ಹಸಿದವರಿಗೆ ಊಟ ಇಲ್ಲ ಹೇಳುವುದಿಲ್ಲ. ಹಾಗೆ ಅವಳಿಗೆ ಮರುದಿನ ಆಹಾರ ತಯಾರಿಸಲು ಬೇಕಾದ ಬಂಡವಾಳ ಒಟ್ಟಾಗುತ್ತದೆ. ನಾಳೆಯಿಂದ ಸ್ವತಃ ಅವಳೇ ಅಡುಗೆ ತಯಾರಿಸಲು ನಿರ್ಧರಿಸುತ್ತಾಳೆ. ದೇವರೇ, ಇನ್ನೂ 2 ದಿನಗಳ ವರ ಉಳಿದಿದೆ, ಅದನ್ನು ಬೇರೆ ಯಾರಿಗಾದರೂ ಕಷ್ಟ ಇದ್ದವರಿಗೆ ನೀಡಿ. ನನಗೆ ಮುಂದೆ ಬೇಕಾದರೆ ಕೇಳುತ್ತೇನೆ.
ಆಯ್ತು ಮಗಳೇ, ಹೀಗೆ ನಿನ್ನ ಸೇವೆಯನ್ನು ಶ್ರದ್ಧೆಯಿಂದ ಮುಂದುವರಿಸು.
ಮರುದಿನದಿಂದ ಯಾವುದೇ ಮಾಂತ್ರಿಕ ಶಕ್ತಿ ಇಲ್ಲದೆ ಸ್ವತಃ ಅವಳೇ ಅಡುಗೆ ತಯಾರಿಸುತ್ತಾಳೆ. ದಿನದಿಂದ ದಿನಕ್ಕೆ ವ್ಯಾಪಾರ ಹೆಚ್ಚಾಗಿ ಅವಳು ದೊಡ್ಡ ಹೋಟೆಲ್ ತೆರೆಯುತ್ತಾಳೆ. ಸೊಸೆಯ ಸಂಪಾದನೆ ನೋಡಿ ಅತ್ತೆಗೂ ಖುಷಿಯಾಗುತ್ತದೆ.
ನೀನು ಅನಿಷ್ಟದವಳು, ದರಿದ್ರದವಳು ಅಂತೆಲ್ಲ ಹೇಳ್ತಾ ಇದ್ದೆ ನಾನು, ಆದರೆ ನೀನು ಈಗ ಹಸಿದವರಿಗೆ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುತ್ತಿದ್ದಿ. ಇನ್ನು ನಾನು ನಿನಗೆ ಹಾಗೆಲ್ಲ ಹೇಳಲ್ಲ.
ಆಯ್ತು ಅತ್ತೆ, ನಾವಿನ್ನು ಇದೇ ರೀತಿ ಹೋಟೆಲ್ ಮುಂದುವರಿಸೋಣ. ನಂತರ ಅವಳು ಅದೇ ರೀತಿ ಹೋಟೆಲ್ ಮುಂದುವರೆಸಿ ದುಡ್ಡಿಲ್ಲ ಎಂದು ಬಂದವರಿಗೂ ಊಟ ನೀಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದಳು. ಈ ಕತೆ ಇಷ್ಟವಾದರೆ ಒಂದು ಲೈಕ್ ನೀಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.